ಒಬ್ಬಾತ ಸಂತೆಪೇಟೆಯಲ್ಲಿ ಬಲೂನ್ಗಳನ್ನ ಮಾರಾಟ ಮಾಡಿ ಜೀವನ ಸಾಗಿಸ್ತಿದ್ದ. ರೆಡ್, ಯೆಲ್ಲೋ, ಬ್ಲೂ, ಗ್ರೀನ್ ಸೇರಿದಂತೆ ಎಲ್ಲ ಬಣ್ಣದ ಬಲೂನ್ಗಳು ಆತನ ಬಳಿ ಇದ್ವು. ವ್ಯಾಪಾರ ಅಷ್ಟೇನು ಚುರುಕಾಗಿಲ್ದಿದ್ದಾಗ ಆತ ಹೀಲಿಯಂ ತುಂಬಿರೋ ಬಲೂನ್ಗಳನ್ನ ಆಕಾಶಕ್ಕೆ ಬಿಡ್ತಿದ್ದ. ಅವು ಮೇಲೆ ಹೋಗೋದನ್ನು ಮಕ್ಕಳು ನೋಡಿ ಅವನ ಬಳಿ ಬಂದು ಬಲೂನ್ ಪರ್ಚೇಸ್ ಮಾಡ್ತಿದ್ರು. ಈ ಕಸರತ್ತು ಆತ ಪ್ರತಿದಿನ ಮಾಡ್ತಿದ್ದ. ಒಂದಿನ ಹಿಂದಿಂದ ಅವನ ಶರ್ಟ್ ಯಾರೋ ಎಳ್ದಂಗಾಯಿತು. ಹಿಂತಿರುಗಿ ನೋಡ್ತಾನೆ ಒಬ್ಬ ಪುಟ್ಟ ಬಾಲಕ. ಆತ ಕೇಳ್ದ, ಬ್ಲಾಕ್ ಬಲೂನ್ ಸಹ ಮೇಲೆ ಹೋಗುತ್ತಾ? ಬಾಲಕನ ಮುಗ್ಧ ಪ್ರಶ್ನೆ ವ್ಯಾಪಾರಿಯ ಹೃದಯ ತಟ್ಟಿತು. ಆತ ಹೇಳ್ದ, ಮಗು, ಬಲೂನ್ ಮೇಲೆ ಹೋಗಲಿಕ್ಕೆ ಅದರೊಳಗಿರುವಂಥದ್ದು ಕಾರಣ ಹೊರತು ಅದರ ಬಣ್ಣ ಅಲ್ಲ. ಇದು ನಮಗೂ ಅನ್ವಯವಾಗುತ್ತೆ. ನಮ್ಮೊಳಗೆ ಏನಿದೆ ಅನ್ನುವುದು ಮುಖ್ಯ. ನಾವು ಮೇಲಕ್ಕೇರಲು ಕಾರಣವಾಗುವ ನಮ್ಮೊಳಗಿನ ಸಂಗತಿ ಅಂದರೆ ಮನೋಭಾವ. ಹಾರ್ವರ್ಡ್ ಯೂನಿವರ್ಸಿಟಿಯ ವಿಲಿಯಂ ಜೇಮ್ಸ್ ಹೇಳ್ತಾರೆ, ಮಾನವ ತನ್ನ ಮನೋಭಾವವನ್ನು ಬದಲಾಯಿಸೋದ್ರ ಮೂಲಕ ತನ್ನ ಬಾಳ್ವೆಯನ್ನು ಬದಲಾಯಿಸಬಹುದು ಎಂಬುದು ಮಾನವ ಜನಾಂಗದ ಅತ್ಯುನ್ನತ ಶೋಧವಾಗಿದೆ. ಹಾಗಾಗಿ ನಿಮ್ಮ ಮನೋಭಾವವೇ ಯಶಸ್ಸಿಗೆ ಸೋಪಾನ. ಒಬ್ಬಾತನಿಗೆ ಜಾಬ್ ಸಿಕ್ತು ಅಥವಾ ಪ್ರಮೋಷನ್ ಸಿಕ್ತು ಅಂದರೆ ಅದಕ್ಕೆ ಕಾರಣ 85% ಅವನ ಮನೋಭಾವವೇ ಆಗಿರುತ್ತೆ. ಕೇವಲ 15% ಮಾತ್ರ ಆತನ ಜ್ಞಾನ ಮತ್ತು ಭೌತಿಕ ಕಾರಣಗಳಿಂದಾಗಿ ಸಿಕ್ಕಿರುತ್ತೆ ಅನ್ನೋದು ಹಾರ್ವರ್ಡ್ ವಿಶ್ವವಿದ್ಯಾಲಯದ ಸಂಶೋಧನೆಯಾಗಿದೆ. ನೀವು ಗೆಲ್ಲಬಲ್ಲಿರಿ. ಸಕ್ಸಸ್ಗೆ 85% ಮನೋಭಾವವೇ ಕಾರಣವಾಗಿದೆ. ಒಬ್ಬ ಉತ್ತಮ ಮನೋಭಾವವಿಲ್ಲದ ಕಾರ್ಯನಿರ್ವಾಹಕ ಹೇಗೆ ಒಬ್ಬ ಉತ್ತಮ ಕಾರ್ಯನಿರ್ವಾಹಕ ಆಗಲು ಸಾಧ್ಯ? ಒಬ್ಬ ಉತ್ತಮ ಮನೋಭಾವವಿಲ್ಲದ ವಿದ್ಯಾರ್ಥಿ ಉತ್ತಮ ವಿದ್ಯಾರ್ಥಿಯಾಗಲು ಹೇಗೆ ಸಾಧ್ಯ? ಉತ್ತಮ ಮನೋಭಾವವಿಲ್ಲದ ಪಾಲಕ, ಶಿಕ್ಷಕ, ವ್ಯಾಪಾರಿ, ಉದ್ಯೋಗಿ, ಮಾಲೀಕ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಉತ್ತಮರಾಗಲು ಹೇಗೆ ಸಾಧ್ಯ? ನೀವು ಆಯ್ದುಕೊಂಡ ಕ್ಷೇತ್ರ ಯಾವುದೇ ಆಗಿರಬಹುದು, ಆದರೆ ಯಶಸ್ಸಿಗೆ ಭದ್ರ ಬುನಾದಿ ಮಾತ್ರ ಮನೋಭಾವ ಆಗಿರುತ್ತದೆ. ಯಶಸ್ಸನ್ನು ನಿರ್ಧರಿಸುವಲ್ಲಿ ಮನೋಭಾವ ಅಷ್ಟೊಂದು ಮುಖ್ಯವಾದರೆ ಜೀವನದ ಬಗ್ಗೆ ನೀವು ಹೊಂದಿರುವಂತಹ ಮನೋಭಾವ ಎಂಥದ್ದು ಅನ್ನೋದನ್ನು ಪರೀಕ್ಷಿಸಬೇಕಲ್ವಾ? ನಿಮ್ಮ ಗುರಿ ಸಾಧನೆ ಮೇಲೆ ನಿಮ್ಮ ಮನೋಭಾವ ಎಂಥ ಪರಿಣಾಮ ಬೀರುತ್ತೆ ಅನ್ನೋದನ್ನು ತಿಳ್ಕೊಬೇಕಲ್ವಾ?